ಹೊಸ ಕಲೆಕ್ಷನ್ ಬಂತು ಇವತ್ತು. ಈಗ ನೋಡ್ರಿ, ಇದ್ರ ಜೊತೆಗೆ ಇದೊಂಥರ ಬಾರ್ಡರ್, ಇದು ಲೀಫ್ ಬಾರ್ಡರ್ ಬರ್ತೈತಿ. ನೋಡ್ತಿರ್ಬೋದು ನೀವು ಲೀಫ್ ಬಾರ್ಡರ್. ಎಲ್ಲರೂ ಈ ಸೀರೆ ನೋಡಿದ್ರಂತೂ ಕಳ್ದೋಗ್ತೀರಾ ನೀವು. ನೋಡ್ರಿ, ಹತ್ರ ಬರ್ರಿ, ಬಾರ್ಡ್ರ್ ನೋಡ್ರಿ, ಕಲರ್ ನೋಡ್ರಿ, ರಾಯಲ್ ಬ್ಲೂ. ಭಾಳ ಜನ ರಾಯಲ್ ಬ್ಲೂನ ಹೇಳಿರಿ, ಹಂಗೆ ಇದೇ ಜಾಸ್ತಿ ತರ್ತೀನಿ. ಅದ್ರೊಳಗೆ ಪಿಂಕ್ ಐತಿ, ರೆಡ್ ಐತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡಿನಿ. ಬೆಳಗ್ಗೆಯಿಂದ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಎದ್ದು ಹೊರಗಡೆದು ಎಲ್ಲ ಕ್ಲೀನ್ ಮಾಡಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದರೆ. ಇವತ್ತಿನ ದಿನದೊಳಗೆ ಒಂದು ಸ್ಪೆಷಲ್ ವಿಡಿಯೋ ಇದು, ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಅದೆಲ್ಲ ಎಂಡ್ವರೆಗೆ ನೋಡಿರಿ, ಗೊತ್ತಾಕೈತಿ. ಈಗ ನಾನು ಅಲ್ಲಿ ರಂಗೋಲಿ ಹಾಕಿ ಮತ್ತು ಹೊರಗಡೆ ಹೊಸ್ಲಿಗೆ ರಂಗೋಲಿ ಹಾಕಾಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ಹಾಕ್ತೀನಿ ಅಷ್ಟೇ, ಮತ್ತೇನೇ ಇಲ್ಲ. ಯಾಕಂದರೆ ನಮ್ಮದು ಹೊಸ್ತಿಲು ಭಾಳ ಸಣ್ಣದೈತ್ರಿ, ದೊಡ್ಡ ದೊಡ್ಡ ಡಿಸೈನ್ ಹಾಕ್ಬೋದು, ಆದ್ರೆ ಅದು ಭಾಳ ಸಣ್ಣದೈತ್ರಿ ನೋಡ್ತಿರ್ಬೋದು. ಅದ್ರಾಗ ನಟ್ ನೋಡುವ ಒಂದು ಅದು ಆಣ್ ಬಿಟ್ಟೈತೆ ಅಂತಾರೆ ರೀ ನಮ್ಮ ಕಡೆ, ನಮ್ಮ ಭಾಷೆ ಒಳಗೆ. ಅದು ಬಿಸಿಲಿಗೆ ಹೊಸ್ತಿಲು ಐತಲ್ರಿ, ಅದು ಹಿಂಗೆ ಸೀಳು ಕ್ರ್ಯಾಕ್ ಬಿಟ್ಟಂಗೆ ಆಗ್ಬಿಟ್ಟೈತೆ ನಡುವೆ. ಹಾಗಾಗಿ ಇಲ್ಲಿ ಯಾವುದನ್ನು ಸರಿಯಾಗಿ ಕೂಡೋದಿಲ್ಲ ಅದ್ರ ಮೇಲೆ, ಬೇರೆ ಯಾವ ಥರ ಹಾಕ್ಬೇಕಂದ್ರು. ಹಾಗಾಗಿ ಹಾಗೆ ಬಿಡಬಾರ್ದು ಅಂಥೇಳಿ ಒಂದು ಸಿಂಪಲ್ಲಾಗಿರೋಂಥ ಒಂದು ಡಿಸೈನ್ ಹಾಕಿರ್ತೀನಿ ಹೊಸ್ಲಿಗೆ. ರಂಗೋಲಿ ಈ ಥರ ಐತೆ ನೋಡಿರಿ. ಇದು ಹೊಸ ಥರದ್ದು ಒಂದು ಕಲ್ತ್ಕೊಂಡೆ, ಏನೋ ಒಂಥರ ಡಿಫ್ರೆಂಟ್ ಐತಿ, ಚಂದ ಅನ್ನಿಸ್ತು. ಈ ಥರ ರಂಗೋಲಿ ಇಷ್ಟ ಆಕ್ಕರಿ ನಂಗೆ. ಈ ಥರ ಅದು ನಾವು ರಾಮನ ತೊಟ್ಲ ಅದು ಇದು ಅಂತ ಹೇಳ್ತಿದ್ವಿ ಇಂಥದಕ್ಕೆ. ಈ ಥರ ಡಿಸೈನ್ ಬರುತ್ತಲ್ಲ ರೀ, ಲೈನ್ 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 ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊತ ಹೋಗ್ತೀವಲ್ಲ, ಅದು ಎಷ್ಟಾದರೂ ಮಾಡ್ಕೊಂಡು ಹೋಗ್ಬೋದು. ಅದನ್ನ ರಂಗೋಲಿ ಎಷ್ಟು ದೊಡ್ಡದಾದರೂ ಮಾಡ್ಬೋದು. ಆ ಥರಕ್ಕೆ ನಾವು ರಾಮನ ತೊಟ್ಲ ಹಿಂಗೆಲ್ಲ ಅಂತಿದ್ವಿ ಸಣ್ಣವರಿದ್ದಾಗ. ಈ ಥರ ರಂಗೋಲಿ ಸಿಕ್ಕಾಪಟ್ಟೆ ಇಷ್ಟ ಆಕೈತೆ ನನಗೆ. ಅದನ್ನ ಹಾಕಿ ಒಳಗಡೆ ಬಂದೆ. ಇವನ್ನ ಬಾಂಡೆ ರಾತ್ರಿ ಬೆಳಗ್ಗೆ ಇಟ್ಟಿದ್ದೆ, ನೀರೆಲ್ಲ ಇಳೀಲಿ ಬಾಕ್ಸ್ ಅಂತೇಳಿ ಹಾಗೆ ಉಲ್ಟಾ ಮಾಡಿ ಇಟ್ಟಿದ್ದೆ. ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿರೋದ್ರಿಂದ ಬೆಳಿಗ್ಗೆ ಸ್ವಲ್ಪ ಈಸಿ ಅನ್ನಿಸ್ತೈತಿ. ಇಲ್ಲಾಂದರೆ ಎಲ್ಲ ಬೆಳಿಗ್ಗೆ ಇಟ್ಕೊಂಡಂದ್ರೆ ಭಾಳ ಭಾಳ ಕಷ್ಟ ಆಗುತ್ತೆ, ಗಡಿಬಿಡಿ ಒಳಗೆ ಮಾಡೋಕ್ಕಾಗಲ್ಲ ಎಲ್ಲನೂ. ಅದೆಲ್ಲ ಆಯಿತು ಸ್ನೇಹಿತರೆ, ಎಲ್ಲ ಜೋಡಿಸ್ಕೊಂಡೆ. ಹಾಗೆ ನಾನು ಕಷಾಯ ಇಟ್ಕೊಳಕತ್ತೀನಿ, ಜೀರಿಗೆ ಮತ್ತು ಧನಿಯಾ ಕಾಳು. ಒಂದೊಂದು ಸರಿ ಜೀರಿಗೆ ಅಷ್ಟನ್ನು ಹಾಕ್ಕೊಂಡು ಕಷಾಯ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಧನಿಯಾನು ಹಾಕಿರ್ತೀನಿ. ಇವತ್ತು ಎರಡನ್ನೂ ಹಾಕ್ಕೊಂಡೀನಿ ರೀ, ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡೀನಿ. ಭಾರಿ ಚಲೋ ರೀ, ನಿಜ ಹೇಳ್ತೀನಿ. ಹತ್ತತ್ರ ಒಂದು ಈಗ 2-3 ತಿಂಗ್ಳು ಆತು ರೀ ಯೂಸ್ ಮಾಡಕತ್ತಿ, ಕುಡಿಯಾಕತ್ತಿದ್ನ. ಭಾಳ ಅಂದ್ರೆ ಭಾಳ ವರ್ಕ್ ಆಗೈತಿ. ಗ್ಯಾಸ್ಟ್ರಿಕ್ ಆಯಿತು, ಈ ಥರ ಡೈಜೆಷನ್ ಪ್ರಾಬ್ಲಮ್ಮು ಇನ್ನೊಂದು ಯಾವುದೊಂದು ಆಗಾಕತ್ತಿಲ್ಲ. ಮೇನಾಗಿ ನಂಗೆ ಪಿತ್ತದ ಸಲುವಾಗಿ ಇದನ್ನ ಮಾಡ್ಕೊಳಕತ್ತಿದ್ದೆ ನಾನು. ಭಾಳ ಅಂದ್ರೆ ಭಾಳ ಕಂಟ್ರೋಲ್ ಆಗೈತೆ ರೀ. ನಿಜ ಮನೆ ಮದ್ದು ಸ್ಲೋ ಆಗಿ ವರ್ಕ್ ಮಾಡ್ತಾವೆ ಖರೆ, ಬಟ್ 100% ರಿಸಲ್ಟ್ ಕೊಡ್ತಾವೆ ಸ್ಲೋ ಆಗಿ ವರ್ಕ್ ಮಾಡಿದ್ರು ಕೂಡ. ಈ ಮೆಡಿಸನ್ಗಿಂತ ಬೆಟ್ರ್ ರೀ, ಸ್ಲೋ ಆಗಿ ಬರುವಲ್ದಾಗ ಯಾವುದೂ ಸೈಡ್ ಎಫೆಕ್ಟ್ ಇಲ್ದನ.
ತನ್ನ ಕೆಲಸ ತಾ ಮಾಡ್ತೈತೆ ರೀ. ಹಾಗಾಗಿ ಬಿಡಾಕತ್ತಿಲ್ಲ ನಾನು. ಸಿಕ್ಕಾಪಟ್ಟೆ ಬರೀ ಹಾಸ್ಪಿಟ್ಲಿಗೆ ದವಾಖಾನೆಗೆ ಇಡ್ತಿದ್ದೆ. ಇದು ಮಾಡ್ಕೊಳಕತ್ತಿಂದ ಭಾಳ ಹೆಲ್ಪ್ ಆಗೈತಿ. ಬೇಕಾದ್ರೆ ನೀವು ಆ ಥರ ಪಿತ್ತ ಈ ಥರ ಎಸಿಡಿಟಿ ಇದ್ದವರು ಬೇಕಾದ್ರೆ ಟ್ರೈ ಮಾಡಿರಿ. ಬೆಳಗ್ಗೆ ಎದ್ದು ಕೂಡ್ಲೆ ಖಾಲಿ ಹೊಟ್ಟೆ ಕುಡೀರಿ. ಹಾಗೆ ಅದು ಕುಡಿಯೋದ್ರಿಂದ ಅದು ಪಿತ್ತ ನಿವಾರಣೆ ಅಷ್ಟೇ ಅಲ್ಲ, ಇದು ಬೊಜ್ಜು ಅದೆಲ್ಲನೂ ಕರಗ್ತೈತೆ ರೀ ಜೀರಿಗೆ ನೀರು ಬೆಳಿಗ್ಗೆ ಖಾಲಿ ಹೊಟ್ಟೆ ಕುಡಿಯೋದ್ರಿಂದ. ಅದಾಯಿತು ಸ್ನೇಹಿತರೆ, ಕುಡಿದು ಬಂದು ಈ ಕಡೆ ಮಕ್ಕಳಿಗೆ ಬಾಕ್ಸ್ ರೆಡಿ ಮಾಡಾಕತ್ತೀನಿ ನೋಡಿರಿ. ಇವತ್ತು ಫ್ರೈಡ್ ರೈಸ್ ಮಾಡಬೇಕು ಅಂತೇಳಿ ಫ್ರೈಡ್ ರೈಸ್ ಮಾಡಾಕತ್ತೀನಿ. ಚಪಾತಿ ಮಾಡ್ತೀನಿ ಅಂತ ಹೇಳಿದೆ, ಬ್ಯಾಡ ತರಕಾರಿ ಐತಿ ಫ್ರೈಡ್ ರೈಸ್ ಮಾಡು ಮಮ್ಮಿ ಅಂತಂದರು. ಹಾಗಾಗಿ ಇವತ್ತು ಫ್ರೈಡ್ ರೈಸ್ ಮಾಡಾಕತ್ತೀನಿ. ಮೇನಾಗಿ ತನ್ಮಯ ಸಲುವಾಗಿ ಮಾಡ್ತೀನಿ ರೀ, ಯಾಕಂದ್ರೆ ಅವನು ಮನ್ಯಾಗಿದ್ದರೆ ತರಕಾರಿ ತಿನ್ನೋದಿಲ್ಲ. ಸ್ಕೂಲ್ನಾಗ ಅವರು ಮ್ಯಾಮ್ ಎಲ್ಲ ಬೈತಾರೆ ಅನ್ನೋ ಒಂದು ಭಯಕ್ಕೆ ತಿಂದು ಬರ್ತಾನೆ ಏನು ಕಟ್ಟಿದ್ರೂ. ಮನ್ಯಾಗಾದ್ರೆ ಒಂದು ಉಳ್ಳಾಗಡ್ಡಿ ಸತೆ ಎತ್ತಿಡ್ತಾನೆ ಎಲ್ಲ ಊಟದೊಂದು. ಹಾಗಾಗಿ ಸ್ಕೂಲ್ ಟೈಮ್ನಾಗ ಇಂಥದ್ದು ಏನಾದರೂ ತಿನ್ನಿಸ್ಬೇಕಂತೇಳಿ ಅನ್ಸೋದು. ಹಾಗಾಗಿ ತಡ ಆದ್ರೆ ಪರವಾಗಿಲ್ಲ, ಇಂಥದ್ದು ಏನಾದರೂ ತರಕಾರಿ ಹಾಕಿ ಮಾಡಿರ್ತೀನಿ ರೀ ಡಬ್ಬಿಗೆ. ಈಗ ಏನಿಲ್ಲ, ಸಿಂಪಲಾಗಿ ಸುಮಾರು ಸರಿ ಶೇರ್ ಮಾಡ್ಕೊಂಡಿನ ಇದನ್ನು. ಮನ್ಯಾಗ ಕ್ಯಾಪ್ಸಿಕಮ್, ಕ್ಯಾರೆಟ್, ಗಜ್ರಿ ಇತ್ತು ರೀ, ಅವು ಇಷ್ಟೊಂದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೆ. ಕ್ಯಾಬೇಜ್ ಇದ್ರಂತ ಇನ್ನೂ ಚಲೋ ಆಕೈತಿ. ಕ್ಯಾಬೇಜ್ ಇರಲಿಲ್ಲ, ಇವು ಮೂರೇ ಇತ್ತು, ಅಷ್ಟೇ ಮಾಡಂತಂದ್ರೆ ಅಷ್ಟೇ ಮಾಡಿದೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಹಾಕ್ಕೊಂಡು ಹಸಿ ವಾಸನೆ ಹೋಗೋರು ಫ್ರೈ ಮಾಡಿ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು ರೀ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋಂಥ ತರಕಾರಿ ಹಾಕಿ ಉಪ್ಪು ಹಾಕಿ ಸ್ವಲ್ಪ ಗರಂ ಮಸಾಲೆ ಹಾಕಿ ಫ್ರೈ ಮಾಡಿ ರೈಸ್ ಹಾಕಿ ಕಲ್ಸೋದಷ್ಟೇ ರೀ. ಹಾಗೆ ನೋಡಿರಿ ಸ್ನೇಹಿತರೆ, ತಿನ್ನೋಕಂತೇಳಿ ಸ್ವಲ್ಪ ಹುಳಿ ಮಾಡ್ಕೊಳತ್ತೀನಿ ನಾಷ್ಟಾಕ, ಚಿತ್ರಾನ್ನ ಮಾಡಾಕತ್ತೀನಿ. ಯಾಕಂದ್ರೆ ಭಾಳ ದಿನ ಆಯ್ತು ಚಿತ್ರಾನ್ನ ತಿನ್ಬೇಕಂತ ಅನ್ನಿಸ್ತು ನಂಗೆ. ಹಾಗಾಗಿ ಸೈಡಿಗೆ ಇದನ್ನ ಎತ್ತಿ ಇಟ್ಕೊಂಡೀನಿ. ಅದ್ರಾಗ ಒಂಚೂರು ಅವಲಕ್ಕಿ ಅಥವಾ ಏನಾರು ಕಲಸ್ಕೊಟ್ಟವ್ರಿಗೆ ನೈಟ್ ರಾತ್ರಿದು ಅನ್ನ ಉಳ್ದೈತೆ ರೀ, ಅದನ್ನ ಕಲ್ಸ್ಕೊಂಡು ಚಿತ್ರಾನ್ನ ಮಾಡ್ಕೋಬೇಕಂತೇಳಿ ಸ್ವಲ್ಪ ಜಾಸ್ತಿಯಾಗಿ ಹೆಚ್ಕೊಂಡೀನಿ ಎಲ್ಲನೂ. ಜಾಸ್ತಿ ಪ್ರಮಾಣದಾಗ ಹುಳಿ ಮಾಡ್ಕೊಂಡ್ರೆ ಎರಡಕ್ಕಾಗತ್ತಂತೇಳಿ, ಅವ್ರಿಗೆ ನಾಷ್ಟಾನ ಆಗುತ್ತೆ, ಸ್ವಲ್ಪ ಚಿತ್ರಾನ್ನಕ್ಕನ ಆಗುತ್ತೆ ಅಂತೇಳಿ. ಹಾಗೆ ಹಬ್ಬದ ಪಂಚಮಿ ಹಬ್ಬದ್ದು ಉಂಡೆ ನಾನು ಜಾಸ್ತಿ ಥರ ಕಟ್ಟಕ್ಕೆ ಹೋಗ್ಲಿಲ್ಲ ರೀ, ಯಾಕಂದ್ರೆ ಟೈಮ್ ಇರಲಿಲ್ಲ. ಅವತ್ತು ನಾಗಪ್ಪಗೆ ನೈವೇದ್ಯಕ್ಕೆ ಅಂತೇಳಿ ಅಳ್ಳಿಟ್ಟು ಮಾಡ್ತೇವಲ್ಲ ರೀ, ಅದಷ್ಟು ಮಾಡಿ ಮತ್ತು ಗಟ್ಟಿ ಉಂಡೆ ಮಾಡಿದ್ದೆ. ಶೇಂಗಾ ಉಂಡೆ ಅಷ್ಟೇ ಮಾಡಿದ್ದು, ಬೇರೆ ಎಳ್ಳು ಉಂಡೆ ಇನ್ನೊಂದು ಬೇರೆ ಒಂದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಮನ್ಯಾಗ ಸ್ವೀಟ್ ತಿನ್ನೋದು ಅಷ್ಟು ಕಷ್ಟ ರೀ. ತಿಂದರೆ ಇದು ಶೇಂಗಾ ಉಂಡೆ ಒಂದೇ ತಿಂತಾರೆ, ಬಿಟ್ಟರೆ ಬೇರೆ ಯಾವ ಉಂಡೆನೂ ತಿನ್ನೋದಿಲ್ಲ. ಈ ಚಿತ್ರಾನ್ನಕ್ಕೆ ನೋಡಿರಿ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡು ಮಾಡ್ಕೋತೀನಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ, ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ ಚಿತ್ರಾನ್ನ. ಮಾಮೂಲಿ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ ಮಾಡೋದು ಸಹಜ, ಬೇಕಾದ್ರೆ ಬೆಳ್ಳುಳ್ಳಿ ಹಾಕಿ ನೋಡಿರಿ ಒಗ್ಗರಣೆ ಒಳಗೆ, ಆ ಚಿತ್ರಾನ್ನ ಇನ್ನೂ ಟೇಸ್ಟ್ ಆಕೈತಿ. ಇದು ನಮ್ಮ ಯಜಮಾನ್ರು ಹೇಳ್ಕೊಟ್ಟಿರೋದು ನನಗೆ. ಅವ್ರು ಚಿತ್ರಾನ್ನ ಯಾವಾಗಲೂ ಹಿಂಗೆ ಮಾಡೋದು, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಹಾಗಾಗಿ ಇವತ್ತು ನಾನು ಅವರು ಮಾಡಂಗೆ ಮಾಡಾಕತ್ತೀನಿ. ನಾನು ಚಿತ್ರಾನ್ನಕ್ಕೆ ಮಾಮೂಲಿಯಾಗಿ ಹಾಕೋದಿಲ್ಲ, ಉಳ್ಳಾಗಡ್ಡಿ ಅಷ್ಟೇ ಹಾಕಿರ್ತೀನಿ ರೀ, ಬೆಳ್ಳುಳ್ಳಿ ಹಾಕಲ್ಲ.
ಅದಕ್ಕೆ ಅವ್ರು ಹಾಕಿರ್ತಾರೆ, ಚಲೋ ಆಗಿರ್ತೈತೆ ಅಂತ ಈ ಸರಿ ಬೆಳ್ಳುಳ್ಳಿ ಹಾಕಿ ಮಾಡಾಕತ್ತೀನಿ. ಇವು ನಿನ್ನೆ ಉಂಡೆ ನೋಡಿರಿ, ಎರಡು ಇದು ತುಂಬಿತ್ತು. ಮೇಲೆ ಬಾಕ್ಸ್ ಮುಚ್ಚಳ ಮುಚ್ಚೋಕೆ ಆಗಲಿಲ್ಲ, ಹಂಗಾಗಿ ತೆಗೆದು ಅದು ಇನ್ನೊಂದು ಬಾಕ್ಸ್ನಾಗ ಸ್ವಲ್ಪ ಇಟ್ಟೀನಿ. ಇದು ಒಂದೇ ಮಾಡಿದ್ದು ನಾನು ಈ ಸರಿ ಪಂಚಮಿ ಹಬ್ಬಕ್ಕೆ ಉಂಡಿನ. ಪ್ರತಿ ಸರಿ ಮಾಡಿರ್ತಿದ್ದೆ, ಒಂದು ಎರಡು ಮೂರು ಥರ ಮಾಡಿರ್ತಾರೆ ಅಟ್ಲೀಸ್ಟ್. ಅದು ಪುಟಾಣಿ ಉಂಡೆ ಮಾಡ್ತೀವಲ್ಲ ರೀ, ಹಿಟ್ಟು ಮಿಕ್ಸಿ ಹಾಕಿ ಅದು ಎಳ್ಳಿಂದ ಮಾಡ್ತಿದ್ದೆ. ಈ ಸರಿ ಇದು ಒಂದೇ ಮಾಡಬೇಕಾಯ್ತು. ಇಲ್ಲಿ ನೋಡಿರಿ, ಜವಾರಿ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಬಂದಿತ್ತು ಇಲ್ಲೇ ಮನೆ ಮುಂದೆ ಬೆಳಿಗ್ಗೆ. ಅದನ್ನ ತೊಗೊಂಡು ಇಟ್ಕೊಂಡಿನಿ, ಭಾರಿ ಫ್ರೆಶ್ ಆಗಿತ್ತು.
ಸ್ನೇಹಿತರೆ ನೋಡ್ರಿ, 2 ಗಂಟೆ ಆಯ್ತು. ಇಷ್ಟೊತ್ತವರೆಗೆ ಬರೀ ಆರ್ಡ್ರ್ ತೊಗೊಳ್ದು ಅದು ಇದು ಕೆಲಸನ ಆಯ್ತು. ಯಾವ ಒಂದು ಕೆಲಸ ಮಾಡಿಲ್ಲ. ಬಾಂಡೆ ಒಂದು ತಿಕ್ಕಿನಿ, ಬಟ್ಟೆ ಹಂಗದವು. ಬೆಳಗ್ಗೆ ನೀರು ಹಿಡ್ದಿದ್ದು ನೋಡ್ರಿ, ಅಲ್ಲಿ ಪೈಪು ವಯರು ಎಲ್ಲ ಹಾಗೆ ಐತಿ. ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೆ. ನಮ್ಮ ತನು ಬಂದ್ರಿ ತಿರ್ಗಾ ಸ್ಕೂಲು ಮುಟ್ಟಿ. ಏನೋ ಇವತ್ತು ನಮ್ಮ ತನುಂದು ಫಸ್ಟ್ ಅವ್ನ ಲೈಫಲ್ಲಿ ಫಸ್ಟ್ ಟೆಸ್ಟ್ ಬರೆದು ಬಂದ್ರಿ. FA 1 ಇತ್ತು. ಹೆಂಗಾಯ್ತು ಹೇಳು? ಎಲ್ಲ ಬರ್ದು ಬಂದು?
ಮಮ್ಮಿ.
ಹಾಂ, ಹೇಳಪ್ಪಾಜಿ.
ಇವತ್ತು ನಮ್ಮ ಸ್ಕೂಲಿಂದ ಅಷ್ಟ ಹೋಮ್ವರ್ಕ್ ಇತ್ತು.
ಹೌದಾ?
ಇವತ್ತು ಫುಲ್ ಫ್ರೀ ಆದಿ ನಾನು.
ಫುಲ್ ಫ್ರೀ ಅದೀಯಾ? ಇವತ್ತು ಟೆಸ್ಟ್ ಮಾಡಿ ನಡೆಸ್ಯಾರಿ ಅವರು. ಅದಕ್ಕೆ ಯಾವ ಹೋಮ್ವರ್ಕ್ ಕೊಟ್ಟಿಲ್ಲ. ಇವತ್ತು ಫುಲ್ ಫ್ರೀ ಅದೀ ನಾನು ಅಂತೈತಿ ಗೊಂಬಿ. ಹಾಂ, ಗಾಡಿ ಬಂದುಬಿಟ್ರೆ ನಿನ್ನ ಗಾಡ್ಯಾಗ. ಹ್ಞೂ.
ಮಮ್ಮಿ, ಮತ್ತೆ ನಮಗೆ ಬ್ಯಾಗ್ ಹಾಕೊಂಡು ಓದಿಲ್ಲ.
ಹ್ಞೂ, ಬ್ಯಾಗ್ ಬಿಟ್ಟು ಹೋಗಿದ್ರು ಇವತ್ತು. ಆ ಕ್ಲಿಪ್ ಬೋರ್ಡ್ ಅಷ್ಟೇ ಕೊಟ್ಟು ಕಳಿಸ್ರಿ ಅಂದಿದ್ರು. ಏನು ಹೋಗ್ಬೇಕನ?
ಮತ್ತೆ ನೀನು ಬಂದ್ ಮಾಡಿ ನಾನು ಮತ್ತೆ ನೀನೆ ಮೊನ್ನೆ ಏನಿಲ್ಲ, ಬೇಗ ಬರೋ ಪಾಪ ಅಂದ್ರೆ ಬೇಗ ಕರ್ಕೊಂಬಂದೆ.
ಹ್ಞೂ.
ಮಕ್ಕ ತಗೋ, ನೀರು ಕುಡಿದು, ನೀರು ಕೊಡೋ ಒಂದು ಗ್ಲಾಸ್ ಸಾಕು.
ಹ್ಞೂ, ಮಗ ಹೋದ್ ನೋಡ್ರಿ, ಅಲ್ಲಿ ಕೊಡ್ತಾನೆ.
ಮಮ್ಮಿ.
ಹಾಂ, ಹೇಳು.
ಬಾಟಲ್ ತಂದಾನ?
ಬಾಟಲ್ ಏನು ತಂದಿಲ್ಲ.
ಇದತ್ತ.
ಅಯ್ಯ, ಅದಕ್ಕೆ ಇನ್ನು ಪಾಪ ಮನೆಗೆ ಬಂದಿಲ್ಲ ಅಂಗಡಿಯಿಂದ. ಅಯ್ಯೋ, ಬಾಟ್ಲ್ ಅಂತ ಅವ್ನಿಗೆ ಬೇರೆ ಅದ, ಅದು ಟೈಟ್ ಐತಂತ.
ನೀರು ತೊಂಬರಂತೇಳಿ ಮತ್ತೆ ಈಗ ಹೋಗ್ತೀನಿ, ತೊಂಬರ್ತೀನಿ.
ಈಗ ಹೋಗಂತಾರ, ಬರುವ ಥರ ಬರ್ತಾನೆ, ಊಟಕ್ಕೆ ಬರುವ ತೊಗೊಂಬರ್ತಾನೆ. ಓಕೆ.
ಹಾಗೆ ಸ್ನೇಹಿತರೆ, ರೆಡಿ ಆಗು, ಬೇಗ ಹೋಗೋದೈತಿ ಅಂತ ಅಂದರು. ಹಾಗಾಗಿ ನಾನು ಬೇಗ ಬೇಗ ಹಂಗೆ ಡ್ರೆಸ್ ಹಾಕ್ಕೊಂಡು ರೆಡಿ ಆದರೆ ಇವರು ಬಂದ್ರಲ್ಲ, ಅಡ್ವಾನ್ಸ್ ನಾ ಬರೋಕೆ ಮುಂಚೆ ರೆಡಿ ಇರು ಅಂತಂದ್ರೆ. ಯಾಕಂದ್ರೆ ಪೋಸ್ಟಿಗೆ ಹೋಗೋದೈತ್ರಿ. ಯಾಕಂದ್ರೆ ಮಧ್ಯಾಹ್ನ 2 ಗಂಟೆ ಅನ್ನತ್ಲೆ, 2, 2:30 ಅನ್ನತ್ಲೆ ಪೋಸ್ಟು ಕ್ಲೋಸ್ ಆಗ್ಬಿಡ್ತಾವಲ್ಲ ರೀ ಮತ್ತು ನೆಕ್ಸ್ಟ್ ಡೇನ. ಹಾಗಾಗಿ ಒಂದಿಷ್ಟು ಆರ್ಡ್ರಸ್ ಇದ್ವು, ಎಲ್ಲನ ಪೋಸ್ಟ್ ಮಾಡೋದು, ಅದಕ್ಕೆ ಹೋಗ್ಬೇಕಂತೇಳಿ ತಯಾರಾಗೀನಿ. ನಾವು ಏನು ಮಾಡ್ತೀವಿ ಅಂದ್ರೆ, ಇವರು ಬರೋದು 2 ಗಂಟೆ ರೀ, ಅಷ್ಟೊತ್ತಿಗೆ ಅದು ಕ್ಲೋಸ್ ಆಗುತ್ತೆ. ಹಾಗಾಗಿ ಇಂಥದ್ದು ಏನಾದರೂ ಇದ್ದ ದಿವಸ, ಆರ್ಡರ್ಸ್ ಇದ್ದ ದಿವಸ 1 ಗಂಟೆ ಹಿಂಗತೆ ಬೇಗ ತನೂ ಕರ್ಕೊಂಡು ತಾವು ಬರ್ತಾರೆ. ಬಂದಮೇಲೆ ಹೋಗಿರ್ತೀವಿ. ಮೊನ್ನೆ ಅಂತೂ ಈಗ 2 ದಿನ ಹಬ್ಬದಾಗ ರಜೆ ಮಾಡಿದ್ರು, ಅವಾಗೇನು ಪ್ರಾಬ್ಲಮ್ ಅನಿಸಿದ್ದಿಲ್ಲ. ಯಾಕಂದ್ರೆ ಮನೆಯಾಗಿದ್ದರು, ತಾವೇ ಒಬ್ಬರೇ ಹೋಗಿ ಪೋಸ್ಟ್ ಮಾಡಿ ಬಂದಿದ್ದರು. ಇವತ್ತು ಹಿಂಗತೆ ಅಂಗಡಿ ಚಾಲು ಇದ್ದಾಗ ಕಷ್ಟ ಪೋಸ್ಟ್ ಮಾಡೋದು, ನಾನು ಒಬ್ಬಾಕೆ ಹೋಗೋಕೆ ಅಲ್ಲಿ ಆಟೋ ಸತಿ ಸಿಗಲ್ಲ ನಮಗೆ. ಹಂಗಾಗಿ ಒಟ್ಟಿಗೆ ಹಿಂಗೆ 7, 8, 10 ಈ ಥರ ಜಾಸ್ತಿ ಜಾಸ್ತಿ ಆರ್ಡ್ರಸ್ ಆದ ಕೂಡಲೇ ತೊಗೊಂಡೋಗಿ 2 ದಿನಕ್ಕೊಮ್ಮೆ ಆದರೂ ಪೋಸ್ಟಿಗೆ ಹೋಗಿ ಹಾಕಿ ಬರ್ತೀವಿ ರೀ.
ಹಂಗಾಗಿ ಇವತ್ತು 2 ದಿನದ್ದು ಇದ್ವು, ಅಷ್ಟೂ ರೆಡಿ ಮಾಡಿದ್ದೆ. ರಾತ್ರಿ ಎಲ್ಲ ಅದೇ ಮಾಡಿದ್ದೆ ಕುತ್ಕೊಂಡು. ಅದಕ್ಕೆ ಹೋಗ್ಬರೋಣ ಅಂತ ಹೇಳಿದ್ದೆ ಅವ್ರಿಗೆ. ಹಂಗೆ ಸರಿ ಬರ್ತೀನಿ, ಬೇಗ ಬರ್ತೀನಿ, ನೀನೇ ರೆಡಿ ಇರು ಅಂದಿದ್ರು. ಹಾಗಾಗಿ ಈಗ ಹೊಂಟಿ ನೋಡಿರಿ. ಬಟ್ಟೆ ಅದೆಲ್ಲ ಒಗೆದಾಕೀನಿ. ಯಪ್ಪ ಎಷ್ಟು ಕೆಲಸ ಆಗ್ಬಿಟ್ಟೈತೆ ಅಂದ್ರೆ ಅಷ್ಟು ಕೆಲಸ ಇರ್ತೈತೆ, ಒಂಚೂರು ಬಿಡುವಂತಲೇ ಇರೋದಿಲ್ಲ. ಅದ್ರಾಗ ಒಂದು ಒಬ್ಬರು ಇಬ್ಬರು ಯಾರಾದರೂ ಹಿಂಗತೆ ಕಾಲ್ ಮಾಡಿರ್ತಾರೆ ಮಾತಾಡ್ಬೇಕಂತೇಳಿ. ನಾ ಅದಕ್ಕೆ ಸ್ವಲ್ಪ ಮಾತಾಡಿರ್ತೀನಿ ರೀ, ಜಾಸ್ತಿ ಮಾತಾಡ್ಕೊಂಡಿರಕ್ಕೆ ಟೈಮೇ ಸಾಲೋದಿಲ್ಲ. ಏನಾದರೂ 2-3 ಕೆಲಸ ಉಳ್ದೇ ಉಳ್ತಾವೆ ರೀ. ಒಂದೊಂದು ದಿವ್ಸ ಬಟ್ಟೆ ಒಗ್ಯೋಕ್ಕಾಗಿರಲ್ಲ, ಒಂದೊಂದು ದಿವ್ಸ ರೊಟ್ಟಿ ಮಾಡೋಕ್ಕಾಗಲ್ಲ, ಈ ಥರ ಆಕೈತೆ. ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ, ಮಾಡಾಕತ್ತೀನಿ.
ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮಿದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಬೆಳಿಗ್ಗೆ ಫಸ್ಟ್ ಎದ್ದು ಬಟ್ಟೆ ಒಗೆದು ಬಂದೆ, ಬಟ್ಟೆ ಹಾಕೈತೆ ಒಂದು ಮಾಡ್ಕೊಂಡು ಈಗ ಅಡುಗೆ ಮನೆಗೆ ಬಂದೀನಿ. ಅಂದರೆ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಮನೆ ಹತ್ರ ಸೊಪ್ಪು ಬಂದಿತ್ತು ರೀ. ದಿನ ಬರ್ತಾರೆ, ನಾ ಒಂದ್ಸರಿ ಏನೋ ತೊಗೊಂಡಿದ್ದಲ್ಲ, ಇವತ್ತು ನೋಡೋಣ ಅಂತೇಳಿ ತೊಗೊಂಡೆ. ಚಲೋ ಐತಿ, ಭಾಳ ಫ್ರೆಶ್ ಆಗೈತಿ. ಸಬ್ಬಸಿಗೆ ಸೊಪ್ಪು ತೊಗೊಂಡೆ, ಅರ್ಧ ತಗೊಂಡೇನಿ ರೀ, ಅರ್ಧ ತೆಗೆದಿಡ್ತೀನಿ, ಮತ್ತು ಮಧ್ಯಾಹ್ನ ಎದಕ್ಕಾರ ಬರ್ತೈತಿ ಇದು. ಇದು ಅರ್ಧ ಈಗ ನಾಷ್ಟಾಕ ರಾಗಿ ದೋಸೆ ಮಾಡಾಕತ್ತೀನಿ, ಹಾಗಾಗಿ ಹೆಚ್ಚಾಕ್ತೀನಿ. ಇದನ್ನು ಎಲ್ಲ ಸಪ್ರೇಟ್ ಮಾಡೀನಿ, ತೊಳ್ಕೊಂಬಂದು ಹೆಚ್ಚಬೇಕು. ಇನ್ನೊಂದು ಚೂರು ತೊಗೊಂಬಿಡೋಣ, ಮತ್ತು ಇನ್ನೊಂದು ಟೈಮ್ನ ಯೂಸ್ ಮಾಡ್ತೀನ ಬಿಡ್ತೇನೆ ನಂಗೆ ಗೊತ್ತಿರಲ್ಲ. ಇದನ್ನು ಒಂದು ಹಸಿ ಅರ್ಬಿ ಮಾಡಿ ತೆಗೆದಿಡ್ತೀನಿ ರೀ, ಅಂದ್ರೆ ಸ್ವಲ್ಪ ಫ್ರೆಶ್ ಆಗಿರ್ತೈತಿ, ಇಲ್ಲಾಂದ್ರೆ ಒಣಗಿ ಬಿಡ್ತೈತಿ, ಇಲ್ಲ ಹಣ್ಣು ಆದಂಗೆ ಆಗ್ಬಿಡ್ತೈತಿ ರೀ, ಎಲ್ಲೋ ಇಷ್ಟು ಹೊಡೆದು ಬಿಡ್ತೈತಿ ಬೇಗ. ಹಾಗೆ ಆದಷ್ಟು ಫಸ್ಟ್ನೇಕೆ ಏನು ತೊಗೊಂಡ್ನಲ್ಲ, ಫಸ್ಟ್ ಅಡುಗೆಗೆ ಹೆಚ್ಚಿಗೆ ಹಾಕೊಂಡ್ಬಿಡ್ತೀನಿ. ಇನ್ನೊಂದು ಸರಿ ಮಾಡ್ತೀನಿ ಅಂತ ಎತ್ತಿಟ್ರೆ ಅದು ಕೆಡೋದೇ ಜಾಸ್ತಿ ನಮ್ಮ ಮನ್ಯಾಗ. ಹಾಗಾಗಿ ಇದಿಷ್ಟು ಈಗ ಕಂದ ಇದ್ರಾಗ ಹೋಗಿ ತೊಳ್ಕೊಂಬಂದ್ಬಿಡ ಮನೆ ಇದನ್ನ ಹೆಚ್ಚಿ ರಾಗಿ ದೋಸೆಗೆ ಹಾಕ್ತೀವಿ, ಸೂಪರ್ ಹಾಕೋರಿ. ನಂಗೆ ತೊಳಿಯುತ್ತೆ.
ತಗೊಳ್ಕೊ.
ನಂಗೆ ಸೊಪ್ಪೊಳಗೆ ಭಾಳ ಫೇವ್ರೇಟ್ ಸೊಪ್ಪು ಅಂದ್ರೆ ಸಬ್ಬಸಿಗೆ ಸೊಪ್ಪು. ನಿಮ್ಗೆ ಯಾವ್ದಂತ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಸಬ್ಬಸಿಗೆ ಅಂದ್ರೆ ಭಾಳ ಇಷ್ಟ. ಒಂದು ನಿಂಗೆ ಯಾವ ಸೊಪ್ಪು ಇಷ್ಟ?
ಕರ್ಬೇವು.
ಕರಿಬೇವು ಅಂತೀವಿ ನನ್ನ ಕಂದಾಗ. ಅಯ್ಯೋ ನನ್ನ ಕಂದ, ಕರಿಬೇವು ನಿಂಗೆ ಸರಿ ಬಿಡು, ಚಲೋ ಕರಿಬೇವು ಚಲೋನಾ. ನಂಗೆ ಸಬ್ಬಸಿಗೆ ಅಂದ್ರೆ ಅದ್ರ ಗಮನ ಭಾಳ ಇಷ್ಟ. ಹೋಗಿ ತೊಳ್ಕೊಂಬ. ನಾವೀಗ ಇನ್ಸ್ಟಂಟ್. ಈಗ ನೋಡ್ರಿ, ಇಲ್ಲ ನಾನು 1 ಕಪ್ಪು ರಾಗಿ ಹಿಟ್ಟು ತೊಗೊಂಡೀನಿ. ಈಗ ಅದಕ್ಕೆ ಗೋಧಿ ಹಿಟ್ಟು ಹಾಕ್ಕೋಬೋದು. ಗೋಧಿ ಹಿಟ್ಟು ನಮ್ಮ ಮನೆಗೆ ಈಗ ಖಾಲಿ ಐತಿ, ಹಂಗಾಗಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊತೀನಿ ರೀ, ಸಾಕು. ಈಗ ಇದಕ್ಕೆ ಒಂಚೂರು ಒಂದು ಸ್ವಲ್ಪ ಉಂಡೆ ರವೆ ಹಾಕ್ಕೊಂತೀನಿ ರೀ. ಒಂದು ಅಕ್ಕಿ ಹಿಟ್ಟು ಎಷ್ಟು ಹಾಕ್ಕೊಂಡ್ನೋ ಅಷ್ಟು ಒಂದು 2 ಟೇಬಲ್ ಸ್ಪೂನಷ್ಟು, ಅಂದ್ರೆ ಗರಿ ಗರಿಯಾಗಿ ಬರಲಿ ಅಂತೇಳಿ ಅಷ್ಟೇ ರೀ, ಮತ್ತೇನಿಲ್ಲ. ನಿಲ್ಲಿಸಿ.
ಸ್ಟಾರ್ಟ್.
ಈಗ ರವೆ ಹಾಕಿಲ್ರಿ, ಉಂಡೆ ರವೆ. ಈಗ ಇದಕ್ಕೆ ಎಲ್ಲ ಇದ್ರಾಗ ಮಿಕ್ಸ್ ಮಾಡಿ ಇಟ್ಕೊಂಡೀನಿ. ಉಳ್ಳಾಗಡ್ಡಿ ಸಣ್ಣ ಹೆಚ್ಚಿಟ್ಕೊಂಡೀನಿ. ಈ ಥರ ಮಾಡಿ ಹಾಕೋಬೇಕು. ಒಂದು ಕ್ಯಾರೆಟ್, ಶುಂಠಿ, ಆಮೇಲೆ ಸೊಪ್ಪು.
ಬೆಸ್ಕಿ.
ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಉಪ್ಪು.
ಸ್ಟಾರ್ಟ್.
ಈಗ ಇದನ್ನು ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ರೀ. ಈಗ ನೀರು ಹಾಕಿ ಕಲ್ಸನ್ರಿ.
ನೀರು ಮಾಡಿ ಮಮ್ಮ, ತೆಲ್ಲೊಂದು ದೋಸೆ ಮಾಡಿ.
ಹ್ಞೂ ಹ್ಞೂ ನಿಲ್ಸಿ.
ರಾಗಿ ದೋಸೆ ಗರಿ ಗರಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಬಂದವು. ಈ ರೀತಿ ನಾನು ಹಿಟ್ಟು ಕಲಸೀನಿ ನೀರಾಗಿ. ಆದ್ರೆ ಪ್ರತಿ ಸರಿ ಹಾಕುವಾಗನೂ ನೀಟಾಗಿ ಮಿಕ್ಸ್ ಮಾಡಿ ಹಾಕಬೇಕು, ಇಲ್ಲ ಅಂದ್ರೆ ಮೇಲೆ ನೀರು ನೀರು ಕೆಳಗಡೆ ತರಕಾರಿ ಹಿಟ್ಟು ಕೂಡ್ತೈತಿ. ಈ ಥರ ಸರಿಯಾಗಿ ಮಿಕ್ಸ್ ಮಾಡಿ ಸುಡ್ಡು ಸುಡು ಹಂಚಿನ ಮೇಲೆ ಹಿಂಗೆ ಉಗಿಬೇಕು ರೀ, ಹೆಂಗೆ ಬೇಕಂಗತೆ. ಆವಾಗ ಗರಿ ಗರಿಯಾಗಿ ಈ ಥರ ಮಸ್ತಾಗಿ ದೋಸೆ ಬರ್ತಾವೆ. ಸ್ವಲ್ಪ ಬೇಯಕ್ಕೆ ಟೈಮ್ ತೊಗೋತೈತೆ ರೀ, ಯಾಕಂದ್ರೆ ನೀರು ಭಾಳ ಮಾಡಿರ್ತೀವಲ್ಲ ಹಾಗಾಗಿ.
ಅದ್ರ ಜೊತೆಗೆ ಚಟ್ನಿ ಮಾಡಿದ್ದೆ. ನಾಷ್ಟ ಕೂಡ ಹತ್ತಿ ತಿನ್ನಾಕತ್ತಾರ ತನು ಆಲ್ರೆಡಿ. ನೋಡ್ರಿ ದೋಸೆ ಎಷ್ಟು ಗಿರ್ಗಿರಿಯಾಗಿ ಬಂದೈತಿ. ವಾವ್, ತಿನ್ರಪ್ಪ, ತಿನ್ರಿ, ಸೂಪರ.
ಸ್ನೇಹಿತರೆ, ಹಾಗೆ ಹೊಸ ಸ್ಟಾಕ್ ಬಂದು ಎಲ್ಲರೂ royal blue royal blue royal blue ಕೇಳತ್ತೀರಿ. ಹಾಗಾಗಿ ಈ ಸರಿ ರಾಯಲ್ ಬ್ಲೂ ಜೊತೆಗೆ ಕೆಲವೊಂದಿಷ್ಟು ಕಲರ್ಸ್ ಕೂಡ ಹಾಕೋಣ, ಭಾಳ ಜನ ಕೇಳಿರೋಂಥ ಕಲರ್ಸ್ ಕೂಡ ತರ್ಸೀನಿ. ಯಾರಿಗೆ ಬೇಕೋ ಫಟ ಪಟ ಬುಕ್ ಮಾಡ್ಕೋರಿ. ಆ ಖರೆ ಹೇಳ್ತೀನಿ, ಭಾರಿ ಏನು ಭಾರಿ ಖುಷಿ ಆಗತೈತ್ರಿ. ಆ ಸೀರೆಗಳಂತೂ ಈ ಸರಿ ಇನ್ನೂ ಪ್ರೀಮಿಯಂ ಕ್ವಾಲಿಟಿ ಅದಾವೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಅದಾವು. ಯಪ್ಪಾ ದೇವ್ರೇ, ಭಾರಿ ಸಖತ್ ಅದಾವೆ. ಬೇಕಾದ್ರೆ ತೊಗೊಂಡ್ರೆ ಮಾತ್ರ ನೀವು ವಾಪಸ್ ಯಾವ ಥರ ಹೇಳ್ತೀರ ಅಂತೇಳಿ ನನಗಂತೂ ಅಷ್ಟು ಖುಷಿ ಆಯ್ತು ನೋಡ್ರಿ. ಅಷ್ಟು ಖುಷಿ ಪಡ್ತೀರಿ ನೀವೂ. ಅಷ್ಟು ಚಲೋ ಸಾರಿ ಅದಾವು, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದಾವು. ಇದ್ರೊಳಗೆ ರಾಯಲ್ ಬ್ಲೂ ಬೆಂಟೆಕ್ಸ್ ಬಾರ್ಡ್ರ್ ಬಂದೈತೆ ರೀ ಈ ಸರಿ. ಅದ್ರ ಜೊತೆಗೆ ರಾಣಿ ಪಿಂಕ್ ಕಲರ್, ಆಮೇಲೆ coffee brown colour, red colour, ಆಮೇಲೆ ರಾಯಲ್ ಬ್ಲೂ, ಇಷ್ಟು ಕಲರ್ಸ್ ತಂದಿದ್ದೀನಿ. ಅದ್ರಾಗ ಪ್ಯಾಟರ್ನ್ ಬಾರ್ಡ್ರ್ ಎರಡು ಥರ ಅದಾವು. ಒಂದು ಲೀಫ್ ಬಾರ್ಡ್ರ್ ಬಂದೈತಿ, ಒಂದು ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ಅದಾವು. ಎರಡು ಥರ ಬಾರ್ಡ್ರ್ ಚೇಂಜ್ ಅದಾವು. ನಿಮ್ಗೆ ಯಾವ್ದು ಬೇಕು ಅದನ್ನ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ನೋಡಿರಿ, ಇವು ಲೀಫ್ ಬಾರ್ಡ್ರು ಹೊಸ, ಇದು ಒಂದು ಲೀಫ್ ಬಾರ್ಡ್ರು, ಒಂದು ಬೆಂಟೆಕ್ಸ್ ಬಾರ್ಡ್ರ್ ನಾ ತೋರಿಸಿರೋದು. ಅದ್ರಾಗ ಒಂದಿಷ್ಟು, ಅದ್ರಾಗ ಒಂದಿಷ್ಟು, ಅದ್ರಾಗ ಒಂದಿಷ್ಟು, ಈ ಥರ ಎಲ್ಲ ಕಲರ್ಸ್ ತಂದೀನಿ. ಪಿಂಕ್ ಅಂತೂ ರಾಣಿ ಪಿಂಕ್ ಅಂತೂ ಸಿಕ್ಕಾಪಟ್ಟೆ ಚಂದ ಐತಿ. ಎಲ್ಲ ಕಲರ್ಸು ಚಂದ ಅದಾವೆ ರೀ. ಹಾಗೆ ಆಗಸ್ಟ್ 15 ಬಂತಲ್ಲ ರೀ, ಹಾಗಾಗಿ ಆಗಸ್ಟ್ 15 ಸಾರಿನ ತರಿಸಿದ್ದೀನಿ. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊರಿ. ಪ್ಯೂರ್ ಲಿನೆನ್
ಬಟ್ಟೆ ಅದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ವಾಲಿಟಿ ಐತಿ, ಭಾರಿ ಮಸ್ತ್ ಐತಿ. ನೋಡ್ತಿರ್ಬೋದು ಅದ್ರದ್ದು ಪ್ಯಾಟರ್ನ್ ಡಿಸೈನ್ ಅದು ಭಾರಿ ಚಂದ ಐತ್ರಿ. ಈಗ ಎಲ್ಲರೂ ಆಗಸ್ಟ್ 15ಗೆ ಕೇಳ್ತಾರೆ ಅಂಥೇಳಿ ಅದನ್ನು ಕೂಡ ತರಿಸಿದ್ದೀನಿ. ಬೇಗ ಬುಕ್ ಮಾಡ್ಕೊಂಡವ್ರಿಗೆ ಸಿಗುತ್ತೆ ಸ್ನೇಹಿತರೆ, ಖರೆ ಹೇಳ್ತೀನಿ. ಇಲ್ಲಾಂದ್ರೆ ಬೇಗ ಅಂದ್ರೆ ಬೇಗ ಖಾಲಿ ಆಗಿಬಿಡ್ತೈತಿ. ಹಾಗೆ ಎಲ್ಲದಕ್ಕೂ ವೈಟ್ ಎಂಬ್ರಾಯ್ಡರಿ ಬ್ಲೌಸ್ ಪೀಸ್ ಸತೆ ತರಿಸಿದ್ದೀನಿ ಎಲ್ಲ ಸೀರೆಗೂ. ಆಮೇಲೆ ಬನಾರಸಿ ಒಳಗೆ ಮತ್ತೆ ಒಂದು 4 ಕಲರ್ ಭಾಳ ಡಿಮ್ಯಾಂಡ್ ಇತ್ತು, ಅದನ್ನ ಒಂದು 4 ಕಲರ್ ಮತ್ತು ರೀಸ್ಟಾಕ್ ಮಾಡಿಸ್ಕೊಂಡೆ ಬನಾರಸಿ ಒಳಗೆ. ಅದ್ರೊಳಗೆ ಲೆಮನ್ ಎಲ್ಲೋ ಭಾಳ ಕೇಳಿದ್ರಿ, ಆಮೇಲೆ ಪರ್ಪಲ್ ಕೇಳಿದ್ರಿ, ಹಂಗಾಗಿ ಒಂದು 4-5 ಸೀರೆ ಬೇಕಾಗಿತ್ತು, ಅವ್ನ ತರ್ಸ್ಕೊಂಡೀನಿ. ಈ ಸೀರೆ ಅಂತೂ ಕಳೆದೋಗ್ತೀರ ನೀವು ಉಟ್ಕೊಂಡ್ಬಿಟ್ರೆ. ರೆಡ್ ಕಲರ್ ರೇಷ್ಮೆ ಸೀರೆ ಏನು ಸಖತ್ತೈತಿ ಗೊತ್ತ್ರಿ. ಬಾರ್ಡರ್ ನೋಡ್ರಿ ಅಲ್ಲಿ, ಲೀಫ್ ಬಾರ್ಡ್ರು ಭಾರಿ ಅಂದ್ರೆ ಭಾರಿ ಐತಿ. ಬೇಗ ಬೇಗ ಇಷ್ಟ ಆದರೆ ಬೇಗ ಬುಕ್ ಮಾಡಿಕೊಡ್ರಿ. ನಂಬರ್ ಕೊಟ್ಟಿರ್ತೀನಿ, ಪದೇ ಪದೇ ಬಂದು ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತೇಳಿ ಯೂಟ್ಯೂಬಲ್ಲಿ ಕೇಳ್ತೀರಿ. ಅಷ್ಟು ಕಡೆಯೂ ನಾನು ನಂಬರ್ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ನಂಬರ್ ತೊಗೊಳ್ರಿ, ವಾಟ್ಸಪ್ ಮಾಡಿರಿ. ಸೀರೆ ಬೇಕಾದ್ರೆ ಮಾತ್ರ ಬಂದು ವಾಟ್ಸಪ್ ಮಾಡಿರಿ, ಖಾಲಿ ಪೀಲಿ ಮಾಡೋಕೆ ಹೋಗ್ಬಿಡ್ರಿ ಪ್ಲೀಸ್. ಟೈಮ್ ಇರಲ್ಲ ಸುಮ್ಮ ಸುಮ್ಮನೆ ಚಾಟ್ ಮಾಡ್ಕೊಂಡು ಕುಂದ್ರಕ್ಕೆ ನನಗೆ. ಹಂಗಾಗಿ ಕಾಫಿ ಬ್ರೌನ್ ಅಂತೂ ಅನಾಹುತ ಐತಿ ಕಲರ್, ಯಾವುದು ಒಂದು ಅನ್ನೋಕೆ ಹೇಳೋಕ್ಕಾಗಲ್ರಿ ನಾನು, ಅಷ್ಟು ಕಲರ್ಸ್ ಎಲ್ಲನೂ ಚಂದ ಅದಾವು. ಇದನ್ನು ಭಾಳ ಜನ ಕೇಳಿದ್ರಿ ಇದನ್ನು ತರಿಸ್ರಿ ಅಂತೇಳಿ, ರಾಣಿ ಪಿಂಕ್. ಹಂಗಾಗಿ ರಾಣಿ ಪಿಂಕನ್ನು ತರ್ಸೀನಿ. ನೀವು ಯಾವುದನ್ನು ಜಾಸ್ತಿ ಇಷ್ಟಪಟ್ಟಿದ್ರೋ ಅಲ್ಲೇ ಅದೆಲ್ಲ ಕಲರ್ಸು ಬಂದವು. ಬೇಗ ಬೇಗ ಬುಕ್ ಮಾಡ್ಕೊರಿ ಸ್ನೇಹಿತರೆ. ಇಷ್ಟ ಮಾಡೋಕ್ಕಾಗಿದ್ದು ವಿಡಿಯೋನ, ಅಷ್ಟು ಬ್ಯುಸಿಗೇನು ಜಾಸ್ತಿ ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಇಷ್ಟಿತ್ತು ಸ್ನೇಹಿತರೆ ಇವತ್ತಿನ ದಿನ. ಇದ್ರಾಗ 2 ದಿನದ ಮಿಕ್ಸ್ ಐತಿ, ಏನೋ ಅನ್ಕೋಬೇಡ್ರಿ. ಕಂಟಿನ್ಯೂಸ್ ಆಗಿ ಆಗಿಲ್ಲ, 2 ದಿನದ ಸೇರಿ ಮಾಡಿದ್ದೀನಿ. ಇಷ್ಟೆಲ್ಲ ಹೋಗತ್ತೆ 2 ದಿನ ಸೇರಿಸಿದ್ರು. ಇದು ನೋಡಿರಿ ಬೆಂಟೆಕ್ಸ್ ಬಾರ್ಡ್ರ್ ಸೀರೆ, ಭಾರಿ ಮಸ್ತ್ ಐತಿ. ಆಮೇಲೆ ಎಲ್ಲ ಕಡೆ ಅಲ್ಲಿ ಸಿಗುತ್ತಾ, ಇಲ್ಲಿ ಬರುತ್ತಾ, ಅಲ್ಲಿ ಬರುತ್ತಾ ಅಂತ ಕೇಳ್ತೀರಿ. ಊರ ಹೆಸ್ರು ಹಾಕಿ ನಾ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ. ಇಂಡಿಯಾದೊಳಗೆ ಎಲ್ಲೇ ಇದ್ದರೂ ಕೂಡ ನಾವು ಕಳಿಸ್ತೀವಿ ರೀ, ಕೊರಿಯರ್ ಮಾಡಿ ಕಳಿಸ್ತೀವಿ. ಸ್ಪೀಡ್ ಪೋಸ್ಟ್ ಕಳ್ಸೋದ್ರಿಂದ ಬೇಗ ಅಂದ್ರೆ ಬೇಗ ಬರುತ್ತೆ ನಿಮ್ಗೆ. ನಾವು ಡೆಲ್ಲಿವರೆಗೆ ಕಳ್ಸೀವಿ, ಡೆಲ್ಲಿ ಕಸ್ಟಮರ್ ಕೂಡ ಅಲ್ಲಿ ಆರ್ಡ್ರ್ ಹಾಕಿದ್ರು ನಮ್ಗೆ, ಅಲ್ಲಿನೂ ಕಳ್ಸಿದ್ದೀವಿ. 2-3 ದಿನದಲ್ಲಿ ಹೋಗಿ ಮುಟ್ಟೈತಿ. ಹಾಗೆ ನೀವು ಚಿಂತೆ ಮಾಡಬೇಕಾಗಿಲ್ಲ, ನಾವು ಅಲ್ಲಿದ್ವಿ ಇಷ್ಟು ದೂರ ಅದೀವಿ ಕಳಿಸ್ತೀರಾ ಹಾಗೆ ಹಿಂಗೆ ಅಂತೇಳಿ ನಾವು ಎಲ್ಲಾದರೂ ಕಳಿಸ್ತೀವಿ ರೀ. ಈಗ ನೋಡಿರಿ ಈ ಸೀರೆ ಒಂದು ಸ್ವಲ್ಪ ಬಿಚ್ಚಿ ತೋರ್ಸಾಕತ್ತೀನಿ ಯಾವ ಥರ ಐತೆ ಅಂತೇಳಿ. ವಾವ್ ನೋಡಿರಿ ಸಖತ್ತೈತಿ. ಬೇಗ ಬೇಗ ತೊಗೊಳ್ರಿ. ಒಂದು 15 ಪೀಸ್ ಅಷ್ಟು ಅದಾವೆ ರೀ. ಅವು ಕಲರ್ಸ್ ಬಿಟ್ರೆ ರಾಯಲ್ ಒಳಗೆ 15 ಅಷ್ಟೇ ಇದಾವೆ. ಯಾರು ಫಸ್ಟ್ ಆರ್ಡ್ರ್ ಮಾಡ್ಕೋತಾರೋ ಅವ್ರಿಗಂತೂ ಸಿಗ್ತಾವೆ. ಈಗ ಮಳೆ ಹವಾ ಇರೋದ್ರಿಂದ ಡ್ರೈ ಆಗ್ತಿಲ್ಲ ಅಂಥೇಳಿ ಇದು ಸಿಗೋದು ಕಷ್ಟ ಆಗತೈತಿ. ನಿಮ್ಗೇನಾದರೂ ಇಷ್ಟ ಆಯ್ತಂದ್ರೆ ಬೇಗ ಬಂದು ಆರ್ಡ್ರ್ ಮಾಡ್ಕೊರಿ. ಅಷ್ಟೇ ಸ್ನೇಹಿತರೆ, thanks for watching.